ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡ ದೀಪ, ಹಚ್ಚೇವು ಕನ್ನಡದ ದೀಪ.
ಮತ್ತು ಒಂದು ಗಂಗಾವತಿ ಬಾರ್ ಅಸೋಸಿಯೇಷನ್ ನ್ಯಾಯಾಂಗದ ಆವರಣದಲ್ಲಿ it is dual celebration. ಒಂದು ನಿಮ್ಮೆಲ್ಲರ ಹುಟ್ಟಿದಬ್ಬ, ಹ್ಯಾಪಿ ಅಡ್ವೊಕೇಟ್ಸ್ ಡೇ. ಇನ್ನೊಂದು ನಿಮ್ಮೆಲ್ಲರ ಆರೋಗ್ಯ ಸರಿ ಇರಲಿ, ಒತ್ತಡವನ್ನು ದೂರ ಇಟ್ಟು ನಿಮ್ಮ ನ್ಯಾಯದಾನದ ಕೆಲಸ ಸುಮವಾಗಲಿ ಆಯೋಜನೆ ಮಾಡ್ತಕ್ಕಂಥ ಇದು ಆರೋಗ್ಯ ತಪಾಸಣಾ ಶಿಬಿರ. So I congratulate both professional black and white coats on this day. ಇದು it's a fusion of how black coats can work with white coats and vice versa. ಸಂಜೆ ನಾನು ಈ ನಿಮ್ಮ ಒಂದು ಅಡ್ವೊಕೇಟ್ಸ್ ಡೇ ಫಂಕ್ಷನ್ನಲ್ಲಿ ನಾನು ಪಾಲ್ಗೊಳ್ತಾ ಇಲ್ಲ. ಆದರೂ ಈ ಒಂದು ಸಂದರ್ಭದಲ್ಲಿ ನಾನು ಮೊದಲು ನಿಮ್ಮನ್ನು, ಅಂದರೆ ವಕೀಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ನಮ್ಮದು. ಸುದೀರ್ಘವಾಗಿ, ಅಂದರೆ ಸುಮಾರು 12 ವರ್ಷಗಳ ಕಾಲ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹುಟ್ಟಿದ ದಿನ ಇದು. ಅವರು ಕೇವಲ ಮೊದಲು ನ್ಯಾಯವಾದಿ ಅಲ್ಲದೆ ನಂತರದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ವೃತ್ತಿಯನ್ನೇ ಮುಡಿಪಾಗಿಟ್ಟು, ಅಂದರೆ ವೃತ್ತಿಯನ್ನು ಬಿಟ್ಟು ತ್ಯಾಗ ಮಾಡಿ ಮಹಾತ್ಮ ಗಾಂಧೀಜಿಯವರ ಜೊತೆ ಸೇರಿ ಹಲವಾರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಅಸಹಕಾರಿ ಚಳುವಳಿ ಇರ್ಬೋದು, ಇದರಲ್ಲೆಲ್ಲ ತೊಡಗಿಸ್ಕೊಂಡು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರೋದರಲ್ಲಿ ನಾಯಕರಲ್ಲಿ ಮುಂಚೂಣಿಯಲ್ಲಿದ್ದ ಒಬ್ಬ ನಾಯಕರು, ಧೀಮಂತ ನಾಯಕರವರು. ಬರೀ ವಕೀಲರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಗುರುತಿಸ್ಕೊಂಡವರು, ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡವರು. ನಂತರ ಪತ್ರಿಕೆಗಳನ್ನು ಸಹ ಆರಂಭಿಸಿ, ದೇಶ್ ಅಂತ ಒಂದು ಪತ್ರಿಕೆ ಮತ್ತು ಇಂಗ್ಲೀಷ್ನಲ್ಲಿ ಸ್ಯಾಕ್ರಿಫೈಸ್ ಅಂತ, ಸರ್ಚ್ ಲೈಟ್ ಅಂತ ಒಂದು, ಇದೆಲ್ಲ ಇದರಲ್ಲೆಲ್ಲ ತೊಡಸ್ಕೊಂಡಂತಹ ಬಹುರೂಪಿ ಇದು ಪರ್ಸನಾಲಿಟಿ ಅವರು. ಇಂಥವರ ಒಂದು ದೇಶಕ್ಕಾಗಿ ಕೊಟ್ಟ ಕೊಡುಗೆಯನ್ನು ಬಹುರೂಪಿಗಳಾದ ವಕೀಲರು ಸಹ ಪ್ರತಿ ಹಂತದಲ್ಲೂ ಅವ್ರ ಜೀವನದಲ್ಲಿ ಅವರು ನಡೆಸ್ತಾ ಬಂದಿದ್ದಾರೆ. ಕಕ್ಷಿದಾರರಿಗೆ ನ್ಯಾಯದಾನ ಕೊಡಿಸುವಲ್ಲಿ ಮತ್ತು ಅದೇ ಸಮಯ ನ್ಯಾಯವನ್ನು ರಕ್ಷಣೆ ಮಾಡುವಲ್ಲಿ ಅವರು ದಿನ ಅವರ ಒಂದು ವೃತ್ತಿಯಲ್ಲಿ ತೊಡ್ಕೊಂಡಿದ್ದಾರೆ. ಸೊ ರಾಜೇಂದ್ರ ಪ್ರಸಾದ್ ಅವರಂತಹ ಸ್ಫೂರ್ತಿ ಎಲ್ಲ ವಕೀಲ ಬಾಂಧವರಿಗೆ ಸಿಗಲಿ ಅನ್ನೋ ಒಂದು ನಿಟ್ಟಿನಿಂದ ಈ ದಿನ ದೇಶಾದ್ಯಂತ ನಾವು ವಕೀಲರ ದಿನಾಚರಣೆಯನ್ನು ಸಹ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನ ನಮ್ಮ ಗಂಗಾವತಿ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಈ ವೃತ್ತಿಯಲ್ಲಿ ತೊಡಕೊಂಡು ನ್ಯಾಯಾಧೀಶರಿಗೆ ಸಹಕರಿಸುತ್ತಾ ಕಕ್ಷಿದಾರರಿಗೆ ನ್ಯಾಯದಾನವನ್ನು ಕೊಡಮಾಡುತ್ತಾ ಬಂದಿರುವ ಶ್ರೀ ಸಿದ್ದನಗೌಡ ಪಾಟೀಲ್, ಶ್ರೀ ಮಲ್ಲಪ್ಪ ಬೆಂಚಿಮಟ್ಟಿಯವರು ಮತ್ತು ನಾಗನಗೌಡ ಪಾಟೀಲ್ರು, ಇವರು 50 ವರ್ಷಗಳ ಕಾಲ ವೃತ್ತಿ ಜೀವನವನ್ನು ಪೂರೈಸಿದ್ದಾರೆ ಅಂತ ನನಗೆ ಈ ದಿನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿದ್ದಾರೆ. ಈ ಮೂರು ಜನ ಹಿರಿಯ ವಕೀಲರಿಗೆ ವೇದಿಕೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ಬರುವ 50 ವರ್ಷಗಳ ಕಾಲ ನೀವು ವೃತ್ತಿಯಲ್ಲಿ ತೊಡಗಿಸ್ಕೊಂಡು ನ್ಯಾಯದಾನವನ್ನು ಮಾಡಲಿ ಅಂತ ನಾನು ಆಶಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಅಧ್ಯಕ್ಷರು ಮತ್ತು ನಿಮ್ಮ ಕಾರ್ಯದರ್ಶಿಯವರು ಬಂದು ಚರ್ಚೆ ಮಾಡ್ತಾ ಇದ್ದಾಗ ಕೆಲವೇ ದಿನಗಳಲ್ಲಿ ನನಗೆ ಆಯುಷ್ ಅಧಿಕಾರಿಗಳ ಜಿಲ್ಲಾಧಿಕಾರಿಗಳಾದ ಪರ್ವತ್ ಗೌಡರು ಬಂದು ಕಂಡರು. ನಮಗೂ ಸಹ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಈ ಒಂದು ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಬೇಕು ಅಂತ ನಿರ್ದೇಶನ ಬಂದಿದೆ ಇಲಾಖೆಯಿಂದ. ಹಾಗಾಗಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಹಾಗಾಗಿ ಅವರು ಈಗ ತಾನೇ ಅಂಜನಾದ್ರಿ ಮಹತ್ವ ಮತ್ತು ಗಿಡಗಳ ಮಹತ್ವ, ಅನೇಕ ಗಿಡಗಳ ಮಹತ್ವವನ್ನು ಅವರು ತಿಳಿಸ್ಕೊಟ್ರು. ಹಾಗಾಗಿ ಈ ಅಂಜನಾದ್ರಿ ಭಾಗದಲ್ಲಿ, ಅಂದರೆ ಗಂಗಾವತಿಯಲ್ಲೇ ಮೊದಲು ನಾವು ಈ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ರೆ ಉಚಿತ ಇರ್ತದೆ ಅಂತೇಳಿ ನಾನು ಅವರಿಗೆ ಗಂಗಾವತಿ ನ್ಯಾಯಾಲಯದ ಆವರಣದಲ್ಲಿ ಇದನ್ನು ಮೊದಲಿಗೆ ಪ್ರಾರಂಭಿಸಿ ಅಂತ ನಾನು ಅವ್ರಿಗೆ ಕೇಳಿಕೊಂಡಾಗ ಅವರು ತಮ್ಮ ಎಲ್ಲ ಸಿಬ್ಬಂದಿಯೊಂದಿಗೆ ಚರ್ಚೆ ಮಾಡಿ ಈ ದಿನ ಈ ಕಾರ್ಯಕ್ರಮವನ್ನು ಅವರು ಆಯೋಜಿಸಿದ್ದಾರೆ. ಈ ಒಂದು ಆರೋಗ್ಯ ಶಿಬಿರ ಅವರು ಹೇಳಿದಾಗೆ ಬರೀ ಅವರನ್ನು ನಾವು ಸ್ವರ್ಗಕ್ಕೆ ಕಳಿಸೋ ಕಾರ್ಯಕ್ರಮ ಅಲ್ಲ ಇದು.